ಹಾಯ್ ಎಲ್ರಿಗೂ, ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಮಕ್ಕಳ ಟಿಫಿನ್ ರೆಡಿ ಮಾಡ್ತಾ ಇದ್ದೇನೆ. ಬೆಳಗಿನ ಹೊತ್ತು ಎಲ್ಲ ಪೇರೆಂಟ್ಸ್ನವರು ಈ ರೀತಿ ಬ್ಯುಸಿಯಾಗಿರ್ತಾರಲ್ವ. ಹಾಗೆ ಮೊದಲೆಲ್ಲ ನನಗೆ ಕನ್ಫ್ಯೂಸ್ ಆಗೋದು, ಸಮಿತಿನ ಮತ್ತು ಖುಷಿಯ ಟಿಫಿನ್ ಬ್ಯಾಗ್ ಒಂದೇ ಥರ ಇತ್ತು. ಇವಾಗ ಮೊನ್ನೆ ಬಾಂಬೆಯಿಂದ ಅಕ್ಕ ಬರುವಾಗ ಬೇರೊಂದು ಟಿಫಿನ್ ಬ್ಯಾಗ್ ತಂದರು ಖುಷಿಗೆ. ಹಾಗೆ ಇವಾಗ ಮಿಸ್ ಆಗೋದಿಲ್ಲ. ಪಿಂಕ್ ಕಲರಿದ್ದು ಖುಷಿದು, ಹಾಗೆ ಬ್ಲೂ ಮತ್ತು ಗ್ರೀನ್ ಕಲರ್ ಉಂಟಲ್ಲ ಅದು ಸಮಿತಿದು. ಅದೇ ಥರದ್ದು ಖುಷಿ ಹತ್ರ ಉಂಟು ಇನ್ನೊಂದು ಬ್ಯಾಗ್. ಇವತ್ತು ಆ ಬೆಳಿಗ್ಗೆ ಮಳೆ ಕೂಡ ಸ್ಟಾರ್ಟ್ ಆಗಿದೆ, ಜೋರು ಮಳೆ ಕೂಡ ಬರ್ತಾ ಉಂಟು. ರೆಡಿ ಅಲ್ಲ ಪೊರ್ತಾಂಡಿ ಗಂಟೆ ಆಂಡಿ ಓ ಬರ್ಸ ಗೊಬ್ಬುಣದು ಪೋ ಶಮ ಹಂಗಿ ಬಟ್ ಖುಷಿ ಬೇಗ.
ಎಂಟು ಪಡ್ತಾರೆ ಸಣ್ಣ ಯಾರಿಚ್ಚನ ದೀಪಮ್ಮ ಒಕ್ಕ ಸಾರಿ
ಹ್ಞೂ ಒಕ್ಕಡೆ ನಾಯಿ ನಾಯಿ ಕಟ್ಕೊಂಡು ಉಳೈದಿಲ್ಲ
ಕಟ್ಟು
ಓ ಖುಷಿ ಶಮ.
ಇತ್ತವು. ಓ
ಮಳೆ ಮಳೆ ಜೋರು ಮಳೆ ಇವತ್ತು.
ಸಣ್ಣ
ಅಂಗಿ ಪಾಡ್ಲೆ
ಎಲ್ಲ.
ಅಂಗಿ ಪಾಡ್ಲೆ ಬಾಬು. ಮಕ್ಕಳನ್ನು ಸ್ಕೂಲಿಗೆ ಕಳಿಸಿ ಆಯಿತು. ಇನ್ನು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ಇವತ್ತು ಸಜ್ಜಿಗೆ. ಸಜ್ಜಿಗೆ ಸಜ್ಜಿಗೆ ಮಾಡದೆ ತುಂಬ ದಿವಸ ಆಯಿತು. ಮತ್ತು ಸಜ್ಜಿಗೆ ಸ್ವಲ್ಪ ಬೇಗ ಆಗ್ತದಲ್ಲ, ಹಾಗೆ ಇವತ್ತು ಸಜ್ಜಿಗೆ ಮಾಡುವಂತಾಯಿತು ನನಗೆ. ಮಕ್ಕಳಿಗೆ ಸಜ್ಜಿಗೆ ಇಷ್ಟವೇ ಇಲ್ಲ. ಉಪ್ಪಿಟ್ಟು ಉಂಟಲ್ಲ, ಉಪ್ಪಿಟ್ಟು ಅಂತ ಹೇಳುದಲ್ಲ, ಅವರಿಗೆ ಇಷ್ಟ ಇಲ್ಲ. ಮತ್ತು ನಾನು ಬೈತೇನಲ್ಲ, ಹಾಗೆ ತಿಂತ ತಿಂತಾರೆ ಮತ್ತೆ.
ನನ್ನ ಈ ಫ್ಲಾಸ್ಕ್ ತುಂಬ ಒಳ್ಳೆಯದುಂಟು. ನಾನು ಇದು ಕರೆಕ್ಟಾಗಿ ಯೂಸ್ ಮಾಡದೆ ಕರೆಕ್ಟಾಗಿ ಅದರ ಬಗ್ಗೆ ಹೇಳೋದು ಸರಿಯಲ್ಲ ಅಂತ ಅದರ ಬಗ್ಗೆ ಕರೆಕ್ಟಾಗಿ ಹೇಳಲಿಲ್ಲ ಯಾವ ರೀತಿ ಇದೆ ಅಂತ. ತುಂಬ ಒಳ್ಳೆಯದಿದೆ. ನಾನು ಲಾಸ್ಟ್ ಟೈಮ್ ಅಕ್ಕನವರು ಬಂದಿದ್ರಲ್ಲ, ಆವಾಗ ನಾವು ಹೊರಗಡೆ ಹೋಗಿದ್ದೇವಲ್ಲ ಒಂದು ದಿವಸ, ಬೆಳಿಗ್ಗೆ ಹೋದವರು ಸಂಜೆ ಬಂದದ್ದು. ಹಾಗೆ ಬೆಳಿಗ್ಗೆ ನಾನು ಚಹಾ ಇಟ್ಟದ್ದು ಸ್ವಲ್ಪ ಇಟ್ಟದ್ದು ಜಾಸ್ತಿ ಆಯಿತು, ಮತ್ತು ನನಗೆ ಅದನ್ನು ವೇಸ್ಟ್ ಮಾಡಬೇಕಲ್ಲ ಅಂತ ಆಯಿತು. ನಾನು ಸ್ವಲ್ಪ ಹಾಲು ಜಾಸ್ತಿ ಹಾಕಿ ಚಹಾ ಮಾಡ್ತೇನೆ. ಎರಡೇ ಹೊತ್ತು ಚಹಾ ಕುಡಿಯುವುದು, ಎರಡು ಹೊತ್ತು ಚಹಾ ಕುಡಿಯುವಾಗ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಕುಡಿಬೇಕು ಅಂತ ಹಾಲು ಸ್ವಲ್ಪ ಜಾಸ್ತಿ ಹಾಕಿ ಮಾಡ್ತೇನೆ. ಹಾಗೆ ನನಗೆ ವೇಸ್ಟ್ ಮಾಡಲಿಕ್ಕೆ ಇಷ್ಟ ಆಗದೆ ನಾನು ಫ್ಲಾಸ್ಕಲ್ಲಿ ಹಾಕಿಕೊಂಡು ತೆಗೆದುಕೊಂಡು ಹೋದೆ. ಹಾಗೆ ಹೋಗಿ ಸಂಜೆ ಆಗುವಾಗ ನನಗೆ ಚಹಾ ಕುಡಿಲಿಕ್ಕೆ ಟೈಮೇ ಸಿಗಲಿಲ್ಲ, ಅಲ್ಲಿ ಇಲ್ಲಿಗೆ ಹೋಗುದೇ ಆಯ್ತಲ್ಲ. ಲಾಸ್ಟಿಗೆ ನಾಲ್ಕು ಗಂಟೆ ಆಗುವಾಗ ಚಹಾ ಕುಡಿಯುವ ಅಂತ ಆಯಿತು. ಹಾಗೆ ಫ್ಲಾಸ್ಕಲ್ಲಿ ತೆಗೆದು ನೋಡುವಾಗ ಬೆಳಿಗ್ಗೆ ನಾನು ಹಾಕುವಾಗ ಯಾವ ರೀತಿ ಬಿಸಿ ಇತ್ತು ಅದೇ ರೀತಿ ಬಿಸಿ ಇತ್ತು. ಹಾಗೆ ಒಳ್ಳೆಯದುಂಟು. ಇದು ಮಿಲ್ಟನ್ ಅವರದು. ಒಂದು ಸಾವಿರದ ಐನೂರು ಕೊಟ್ಟಿದ್ದೇನೆ. ಒಂದು ಸಾವಿರದ ಐನೂರು ಕೊಡುವಾಗ ಸ್ವಲ್ಪ ನನಗೆ ಬೇಸರ ಆಯಿತು, ಇಷ್ಟು ಕಾಸ್ಟ್ಲಿ ಅಂತ ಅನಿಸಿತು ನನಗೆ. ಆದರೆ ಇವಾಗ ಬೇಸರ ಆಗೋದಿಲ್ಲ, ಯಾಕೆಂತ ಹೇಳಿದರೆ ಒಳ್ಳೆಯದುಂಟಿದು. ಮತ್ತು ತೆಗೆಯುವಾಗ ಒಳ್ಳೆ ಕ್ವಾಲಿಟಿದು ತೆಗೆದ್ರೆ ನಮಗೆ ತುಂಬ ಸಮಯ ಯೂಸ್ ಮಾಡ್ಬೋದು. ನಾವು ಆ ಚಿಕ್ಕ ಹಣಕ್ಕೆ ಆಸೆ ಮಾಡಿ ಚಿಕ್ಕ ಅಮೌಂಟಿಗೆ ತೆಗೆದ್ರೆ ಅದು ಅಷ್ಟೇ ಸಮಯ ಬರೋದು ಕೂಡ. ನಾನು ಟೀ ಕುಡಿದು ಆಮೇಲೆ ಸಿಗ್ತೇನೆ. ಮತ್ತು ನನ್ನ ಹತ್ರ ಬಾಣಂತನದ ಮದ್ದು ಕೇಳಿದರು, ಬಾಣಂತನದ ಮದ್ದು ಗೊತ್ತಿದ್ದರೆ ಹೇಳಿ ಅಂತ. ಸಾರಿ, ನನಗೆ ಅದರ ಮದ್ದು ನನಗೆ ಗೊತ್ತಿಲ್ಲ ಕರೆಕ್ಟಾಗಿ. ನಾನು ಡೆಲಿವರಿ ಆದ ಕೂಡಲೇ ಅಮ್ಮ ಮಾಡಿ ಕೊಡ್ತಾ ಇದ್ರು ಫಸ್ಟಿಂದ್ರಲ್ಲಿ. ಸೆಕೆಂಡಿಂದ್ರಲ್ಲಿ ಮದ್ದು ಅದೆಲ್ಲ ಆಚೆ ಈಚೆ ಆಗಿದೆ, ಅಪ್ಪನಿಗೆ ಹುಷಾರಿಲ್ಲ ಹಾಗೆ ಹೀಗೆ ಆಗಿ ಕರೆಕ್ಟಾಗಿ ಯಾವುದು ಕೂಡ ಮಾಡಲಿಲ್ಲ. ಹಾಗೆ ನನಗೆ ಅದರ ಬಗ್ಗೆ ಗೊತ್ತಿಲ್ಲ, ಗೊತ್ತಿದ್ದರೆ ನಾನು ವಿಡಿಯೋದಲ್ಲಿ ಹಾಕ್ತಿದ್ದೆ. ಚಹಾ ಕುಡಿದು ಆಮೇಲೆ ಮಾತಾಡುವ. ತಿಂಡಿದಾಯ್ತು. ಇನ್ನು ಮಧ್ಯಾಹ್ನ ನೋಡಬೇಕು. ಇನ್ನು ಇಲ್ಲಿ ಮೊಳಕೆ ಬರ್ಸಿದ ಪಚ್ಚೆಸರುಂಟು ನೋಡಿ. ಕೆಲವರು ಬಟ್ಟೆಯಲ್ಲೆಲ್ಲ ಕಟ್ಟಿಡ್ತಾರೆ, ನಾನು ಬಟ್ಟೆಯಲ್ಲೆಲ್ಲ ಕಟ್ಟಿಡ್ಲಿಕ್ಕೆ ಹೋಗುದಿಲ್ಲ. ಸ್ವಲ್ಪ ನೀರು ಹಾಕಿ ಇಡ್ತೇನೆ. ಇದು ನಿನ್ನೆ ಇಟ್ಟದ್ದು ನಾನು, ನಿನ್ನೆ ಇದೇ ಹೊತ್ತಿಗೆ ಇಟ್ಟದ್ದು ನಿನ್ನೆ. ನೀರು ಹಾಕಿ ಇಟ್ಟಿದ್ದೆ ನಾನು. ನೀರು ಹಾಕಿಟ್ಟು ನೈಟ್ ಆಗುವಾಗ ನೀರು ಬಸ್ತಿಡ್ತೇನೆ. ಬೆಳಿಗ್ಗೆ ಆಗುವಾಗ ಈ ರೀತಿ ಮೊಳಕೆ ಬಂದಿರ್ತದೆ ನೋಡಿ. ಕೆಲವರು ಅದನ್ನು ಬಟ್ಟೆಯಲ್ಲೆಲ್ಲ ಕಟ್ಟಿಡ್ತಾರೆ, ಅದರ ಅಗತ್ಯ ಏನಿಲ್ಲ. ಈಗಿದ್ರೆ ಸಹ ಅದು ಬರ್ತದೆ, ಪಚ್ಚೆಸರಿದು ಬೇಗ ಬರ್ತದೆ ಮೊಳಕೆ. ಇವತ್ತು ನೀರು ಬರುವ ದಿವಸ, ಎರಡು ದಿವಸಕ್ಕೊಮ್ಮೆ ನೀರು ಬರೋದಲ್ಲ, ಮೊನ್ನೆ ಹಾಗೆ ಆಗಿದೆ. ಯಜಮಾನರು ಹೇಳಿದರು ನೀರೆಲ್ಲ ಫುಲ್ಲು ಮಾಡಿ ಇಡು ಅಂತ. ಆಯಿತು ಅಂತ ಹೇಳಿದ್ದೆ ನಾನು. ಮತ್ತು ನಾನು ರೀಲ್ಸ್ ಮಾಡಲಿಕ್ಕೆ ಹೋದೆ. ರೀಲ್ಸ್ ಮಾಡಿದವಳಿಗೆ ನೆನಪೇ ಇಲ್ಲ ನೀರಿದು. ಒಂದು ಟ್ಯಾಂಕಿ ಫುಲ್ಲಾಗಿದೆ, ಬಾಕಿ ಎಲ್ಲ ವೇಸ್ಟಾಗಿ ಹೋದದ್ದು. ಮತ್ತು ಹೇಗಾದರೂ ಹಾಂ ನೀರು ಬಂದು ಫುಲ್ಲಾಗಿದೆ. ನೀರಿನ ಟ್ಯಾಂಕಿಯ ಮುಚ್ಚಳ ಕಟ್ಟಾಗಿದೆ. ಅದು ನಿನ್ನೆ ಕಟ್ಟಾದದ್ದು. ಇಲ್ಲಿ ತುಂಬ ಬಿಸಿಲಲ್ಲ, ಬಿಸಿಲಿಗೆ ಕಟ್ಟಾದದ್ದು ಅದು.
ಏನಾದರೂ ಮುಚ್ಚಬೇಕು ನಾವು ಅದಕ್ಕೆ. ನಮಗೆ ಬೋರ್ವೆಲ್ ನೀರಲ್ಲ, ಅದಕ್ಕೆ ನಾವು ಇದು ಹಾಕಿದೆ ಎಕ್ವಾಗಾರ್ಡ್ ಉಂಟಲ್ಲ. ಇದರ ರೇಟ್ ಮೊದಲು ಯಾರೊಬ್ಬರು ಕೇಳಿದರು. ನಾವು ತೆಗೆಯುವಾಗ ಹದಿನಾಲ್ಕು ಸಾವಿರ ಇತ್ತು. ಹದಿನಾಲ್ಕು ಸಾವಿರ ಅಂತ ಹೇಳುವಾಗ ಇವಾಗ ನಾಲ್ಕು ವರ್ಷ ಕಳೀತಲ್ವ, ಆವಾಗ ಹದಿನಾಲ್ಕು ಸಾವಿರ ಇತ್ತು, ಇವಾಗ ಎಷ್ಟು ಅಂತ ಗೊತ್ತಿಲ್ಲ. ಇದಾದರೆ ನೀರು ಕ್ಲೀನಾಗಿ ಬರ್ತದಲ್ವ. ನನಗೆ ಬೋರ್ವೆಲ್ ನೀರಾದ ಕಾರಣ ಕುಡಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗೆ ಮತ್ತು ಅದು ಇವಾಗಲ್ಲ, ನಾವು ಮನೆ ಕ್ಲೀನ ಟೈಮಲ್ಲಿ ಹಾಕಿದ್ದೇವೆ, ಆವಾಗಲೇ ಹೊಸತೊಂದು ಹಾಕಿದ್ದು. ಅದಕ್ಕೆ ಖರ್ಚು ಕೂಡ ಅಷ್ಟೇ ಉಂಟು. ಏನು ಮಾಡೋದು, ನಮಗೆ ನಿವೃತ್ತಿಲ್ಲದ ಕಾರಣ ಅದು ಹಾಕಬೇಕಾದದ್ದು. ಇದರ ಇದುಂಟಲ್ಲ, ಈ ಇಲ್ಲಿ ಮೇಲ್ಗಡೆ ಕಾಣ್ತದಲ್ಲ ಟ್ಯಾಂಕಿಯಾಗಿ, ಇದು ಚೇಂಜ್ ಮಾಡ್ತಾ ಇರಬೇಕು. ಅದು ಒಮ್ಮೆ ಚೇಂಜ್ ಮಾಡುವಾಗ ಒಂದೂವರೆ ಸಾವಿರ ಖರ್ಚಾಗ್ತದೆ. ನಾವಿವಾಗ ನಾಲ್ಕು ವರ್ಷದಲ್ಲಿ ಒಂದು ಮೂರು ಸಲವ, ವರ್ಷದಲ್ಲಿ ಒಮ್ಮೆ ಏನೋ ಚೇಂಜ್ ಮಾಡಬೇಕು. ವರ್ಷದಲ್ಲೆಲ್ಲ ಆರು ತಿಂಗಳಿಗೊಮ್ಮೆ ಅಂತ ಹೇಳ್ತಾರೆ. ನಾವು ಆರು ತಿಂಗಳಿಗೆ ಕಷ್ಟ ಆಗ್ತದಲ್ಲ, ಹಾಗೆ ವರ್ಷಕ್ಕೆ ಒಂದು ಮೂರು ಸಲ ಮಾಡಿದ್ವಿ ಕಾಣ್ತದೆ. ಮೂರು ಸಲವ ನಾಲ್ಕು ಸಲವ ಅಂತ ನೆನಪಿಲ್ಲ ನನಗೆ. ಅದು ಚೇಂಜ್ ಮಾಡ್ತಾ ಇರಬೇಕು. ಅದು ಏನಾಗ್ತದೆ ಅಂತ ಚೇಂಜ್ ಮಾಡದಿದ್ರೆ ನೀರು ಬರೋದಿಲ್ಲ, ಅದು ಸಡನ್ ಆಗಿ ಬಂದಾಗ್ತದೆ. ಹಾಗೆ ನಾವು ಫಸ್ಟಿಗೆ ಅಂದ್ಕೊಂಡದ್ದು ಹದಿನಾಲ್ಕು ಸಾವಿರ ಅಲ್ವಾ, ಮತ್ತೆ ಖರ್ಚಿಲ್ಲ, ನೋಡುವಾಗ ಮತ್ತೆ ಸದ್ಯಕ್ಕೆ ಖರ್ಚಿರ್ತದೆ. ಆದರೆ ನೀರು ಶುದ್ಧ ನೀರು ಸಿಗ್ತದೆ ನಮಗೆ. ಒಂದು ಬಾಕ್ಸ್ ಕಾಣಿಸ್ತದಲ್ವಾ, ಇದರಲ್ಲಿ ಈ ನೀರಲ್ಲಿ ಬರುವ ಮಣ್ಣುಂಟಲ್ಲ, ಅದರಲ್ಲಿ ಹೋಗಿ ನಿಲ್ತದೆ. ಅದು ಓಪನ್ ಮಾಡುವಾಗ ಗೊತ್ತಾಗ್ತದೆ ಆ ನೀರಿನಲ್ಲಿ ಎಷ್ಟು ಮಣ್ಣಿದೆ ಅಂತ. ಎಷ್ಟು ಅಂತ ಹೇಳಿದ್ರೆ ಅದು ನೋಡುವಾಗ ನಮಗೆ ಗಲೀಜಾಗ್ತದೆ. ಆ ಮಣ್ಣೆಲ್ಲ ಅಲ್ಲಿ ಸ್ಟೋರ್ ಆಗಿ ಕ್ಲೀನಾಗಿ ಇಲ್ಲಿ ನೀರು ಕ್ಲೀನಾಗಿ ನಮಗೆ ಕುಡಿಲಿಕ್ಕೆ ಸಿಗ್ತದೆ. ಹಾಗೆ ನಮಗೆ ಇವಾಗ ಸಡನ್ ಆಗಿ ಒಂದು ನೀರು ಬೋರ್ವೆಲ್ ನೀರು ಕುಡಿಯುವಾಗ ನಮಗೆ ಗೊತ್ತಿರೋದಿಲ್ಲ ಅದರಲ್ಲಿ ಅಷ್ಟು ಮಣ್ಣಿರ್ತದೆ ಅಂತ. ಇವಾಗ ಅದರಲ್ಲಿ ನಾವು ಇದು ಯೂಸ್ ಮಾಡುವ ಕಾರಣ ಗೊತ್ತಾಗ್ತದೆ, ಅದರಲ್ಲಿ ಆ ಮಣ್ಣೆಲ್ಲ ಹೋಗಿ ಅದರಲ್ಲಿ ನಿಲ್ತದೆ. ಅದು ಎಡೆಡೆಗೆ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡುವಾಗ ಒಂದು ಮಣ್ಣು ಬರ್ತದೆ, ಇಲ್ಲದಿದ್ದರೆ ಅದೆಲ್ಲ ನಮ್ಮ ಹೊಟ್ಟೆಗೆ ಹೋಗುದಲ್ವಾ. ಕರೆಕ್ಟಾಗಿ ಹೇಳಿದರೆ ಬಾವಿಯ ನೀರು ತುಂಬ ಒಳ್ಳೆಯದು. ಅದು ಕುಡಿಲಿಕ್ಕೂ ಕೂಡ ಒಂಥರ ರುಚಿ. ನಮ್ಮ ಕಾಸರಗೋಡಲ್ಲಿ ಬಾವಿ ಉಂಟಲ್ಲ, ಅದರ ನೀರು, ನಾನು ಅಲ್ಲಿಗೆ ಹೋಗುವಾಗ ಅಲ್ಲಿಯ ನೀರಿನೊಂದು ರುಚಿಯೇ ಬೇರೆ ಕುಡಿಯುವಾಗ. ಇಲ್ಲಿಯ ನೀರಿಗೆ ಮತ್ತು ಅಲ್ಲಿಯ ನೀರಿಗೆ ತುಂಬ ವ್ಯತ್ಯಾಸ ಉಂಟು. ಇದು ಬೋರಿಂದ ಬರುವ ನೀರಲ್ವಾ, ಹಾಗೆ ಅದು ಬಾವಿ ನೀರು. ಬಾವಿ ನೀರು ತುಂಬ ಟೇಸ್ಟ್ ಕುಡಿಲಿಕ್ಕೆ. ನಮ್ಮ ಬೆಕ್ಕು ನೋಡಿ, ಬೆಕ್ಕು ಹುಡುಕ್ತಾ ಇದೆ ಎಲ್ಲಿ ಉಂಟು ಅಂತ, ಕೊನೆಗೆ ಸಿಕ್ಕಿತು ನೋಡಿ. ಚಾಚಿತನಾ ಕೆಡ್ಡ ಉಂಟು ಬಸ್ ಆಗದ ಜೆಪ್ಪೆರ. ಹಾಂ, ನನ್ನ ಕೆಲಸ ಏನಾಗಲಿಲ್ಲ, ಎಲ್ಲ ಕ್ಲೀನಿಂಗ್ ಎಲ್ಲ ಬಾಕಿ ಉಂಟು, ಅಲ್ಲಿ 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 ಎಳ್ದಾಕಿದ್ದೇನೆ. ಹಾಗೆ ಕರೆಂಟ್ ಸಹ ಇಲ್ಲ ಇನ್ನು, ಇನ್ನು ಸಂಜೆ ಆಗಿರ್ಬೋದು. ಒಮ್ಮೊಮ್ಮೆ ಹಾಗೆ ಬೆಳಿಗ್ಗೆ ಹೋದರೆ ಸಂಜೆ ಆಗ್ತದೆ. ಮೊಬೈಲ್ ಚಾರ್ಜ್ ಕೂಡ ಇಡಲಿಲ್ಲ ನಾನು. ಹಾಗೆ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಒಂದು ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.